ಬೆಂಗಳೂರಿನಲ್ಲೂ ಕೂಡ ಮುಂಗಾರು ಮಳೆಯಿಂದಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಗಾಳಿ ಮಳೆಗೆ ಬೃಹತ್ ಮರವೊಂದು ಉರುಳಿ ಬಿದ್ದಿದೆ. ಅಶ್ವಥ್ ನಗರದ HQTC ಬಳಿ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದಿದೆ. ಮರ ಬಿದ್ದ ಪರಿಣಾಮವಾಗಿ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಅದೃಷ್ಟವಶಾತ್ ಭಾರಿ ದುರಂತ ಇಲ್ಲಿ ತಪ್ಪಿದೆ. ಮರ ತೆರವು ಕಾರ್ಯಾಚರಣೆಯನ್ನು ಈಗ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಭಾರಿ ಪ್ರಮಾಣದ ಮರವೊಂದು ಉರುಳಿ ಬಿದ್ದಿರೋದು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ರಸ್ತೆಗೆ ಉರುಳಿ ಬಿದ್ದಿದೆ ಮರ. ಅದನ್ನು ತೆರವುಗೊಳಿಸುವಂತ ಕಾರ್ಯಾಚರಣೆಯನ್ನು ಕೂಡ ಈಗ ಸಿಬ್ಬಂದಿಗಳು ನಡೆಸಿದ್ದಾರೆ. ಆ ದೃಶ್ಯವನ್ನು ಕೂಡ ನೀವು ಗಮನಿಸಬಹುದು. ಮರ ಉರುಳಿ ಬಿದ್ದಿದ್ರಿಂದಾಗಿ ಅಲ್ಲಿ ಸಾಕಷ್ಟು ಟ್ರಾಫಿಕ್ ಕೂಡ ಉಂಟಾಗ್ತಾ ಇದೆ. ಮರ ತೆರವು ಕಾರ್ಯಾಚರಣೆಯನ್ನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅಶ್ವಥ್ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ರಾಜ್ಯಾದ್ಯಂತ ಮಳೆ ಆಗ್ತಾ ಇದೆ. ಬೆಂಗಳೂರಿನಲ್ಲೂ ಕೂಡ ಮಳೆಯ ಅಬ್ಬರ ಮುಂದುವರೆದಿದೆ. ಹೀಗಾಗಿ ಅಲ್ಲಲ್ಲಿ ಮರಗಳು ಉರುಳಿ ಬೀಳ್ತಾ ಇರುವಂತಹ ಘಟನೆಗಳು ಆಗ್ತಾ ಇದೆ. ಸೊ ಈಗ ಅಶ್ವಥ್ ನಗರದಲ್ಲಿ ನಡೆದಿರುವಂತಹ ಘಟನೆಯಲ್ಲಿ ಆ ಒಂದು ಉರುಳಿ ಬಿದ್ದಿರುವ ಮರವನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ನಡೀತಾ ಇದೆ.
ಬೆಂಗಳೂರಿನಲ್ಲಿ ಮತ್ತೆ ಶುರುವಾದಂತಹ ಮಳೆಯ ಕಾರಣದಿಂದಾಗಿ ಅವಾಂತರಗಳು ಮುಂದುವರೆದಿದೆ. ಸಂಜಯ್ ನಗರದ ಮುಖ್ಯ ರಸ್ತೆಯಲ್ಲಿ ಒಂದು ಮರ ಕೂಡ ಬಿದ್ದಿರುವಂತದ್ದು ನೀವು ಗಮನಿಸ್ತಾ ಇರಬಹುದು. ಇದು ಸಂಜಯ್ ನಗರ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವಂತಹ ಮರ. ಇದು ಬೆಳಗ್ಗೆ ಮುಂಚೆ 7:30 ಸುಮಾರಿಗೆ ಬಿದ್ದಂತಹ ಮರ. ಇದನ್ನ ತೆರವು ಮಾಡುವಂತಹ ಕೆಲಸವನ್ನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. 7:30ಯಿಂದಲೂ ಕೂಡ ಇದುವರೆಗೂ ಕೂಡ ಯಾಕೆ ತೆರವು ಮಾಡಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಇತ್ತು. ಸದ್ಯ ಕೆಲವು ಸಮಯದ ಹಿಂದೆ ಸಿಬ್ಬಂದಿಗಳು ಬಂದು ಅದನ್ನು ತೆರವು ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಸಂಪೂರ್ಣವಾಗಿ ರಸ್ತೆ ಕೂಡ ಇಲ್ಲಿನ ಪರಿಸ್ಥಿತಿಯಲ್ಲಿ ಬ್ಲಾಕ್ ಆಗಿರುವಂತದ್ದು. ಅಕ್ಕಪಕ್ಕದ ಅತಿ ದೊಡ್ಡದಂತಹ ಮರ ಒಂದು ಬಿದ್ದಿರುವಂತದ್ದು. ಇದರ ಹಿಂಭಾಗದಲ್ಲೂ ಕೂಡ ನೀವು ನೋಡ್ತಾ ಇರಬಹುದು. ಸಂಪೂರ್ಣವಾಗಿ ಟ್ರಾಫಿಕ್ ಕೂಡ ಸಂಪೂರ್ಣವಾಗಿ ಜಾಮ್ ಆಗಿದೆ. ಬೆಳಗ್ಗೆ ಮುಂಚೆ 7:30ಗೆ ಬಿದ್ದಂತಹ ಮರ, ತದನಂತರ ಇದನ್ನ ತೆರವು ಮಾಡದಿರುವಂತಹ ಕಾರಣ ಎಲ್ಲರೂ ಕೂಡ ಈಗಾಗಲೇ ಬಂದು ಇಲ್ಲಿ ನಿಂತಿದ್ದಾರೆ. ಅವರಿಗೂ ಕೂಡ ಹಿಂದೆ ಅಥವಾ ಮುಂದೆ ಯಾವುದೇ ಕಾರಣಕ್ಕೂ ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ. ಟ್ರಾಫಿಕ್ ಪೊಲೀಸರು ಕೂಡ ಸ್ಥಳದಲ್ಲೇ ಇದ್ದಾರೆ. ಇದನ್ನ ತೆರವು ಮಾಡುವಂತಹ ಕೆಲಸದಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾರೆ. ಸದ್ಯ ಎಲ್ಲ ಬೈಕ್ ಸವಾರರಾಗಿರ್ಬೋದು, ಜೊತೆಗೆ ಎಲ್ಲರೂ ಇಲ್ಲಿರುವಂತಹ ಸಂದರ್ಭದಲ್ಲಿ ಕಾಯುವಂತಹ ಪರಿಸ್ಥಿತಿ ಸದ್ಯಕ್ಕೆ ಎದುರಾಗಿರುವಂತದ್ದು. ಇದರ ಹಿಂಭಾಗದಲ್ಲೇ ಸಂಪೂರ್ಣವಾಗಿ ಟ್ರಾಫಿಕ್ ಅನ್ನ ಜಾಮ್ ಮಾಡಲಾಗಿದೆ. ಈ ಕಾರಣದಿಂದಾಗಿ ಕೂಡ ಯಾರಿಗೂ ಕೂಡ ಇಲ್ಲಿ ಸದ್ಯಕ್ಕೆ ಬರೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇಲ್ಲಿ ಕೂಡ ಸ್ಥಳೀಯರು ಕೂಡ ಇದ್ದಾರೆ, ಬಂದಿರುವಂತವರು ಕೂಡ. ಅವ್ರನ್ನು ಕೂಡ ನಾನು ಮಾತನಾಡಿಸುವಂತಹ ಕೆಲಸವನ್ನ ಮಾಡ್ತೇನೆ. ಅವರು ಕೂಡ ಯಾವ ರೀತಿಯಾಗಿ ಏನ್ ಹೇಳ್ತಾರೆ ಅನ್ನೋ ಕೇಳೋಣ. ಸರ್ ನಮಸ್ತೆ. ಈ ರೀತಿಯಾಗಿ ಮರ ಬಿದ್ದಿದೆ, ಹೋಗೋದಕ್ಕೆ ಸಾಧ್ಯ ಆಗ್ತಿಲ್ಲ, ಎಷ್ಟೊತ್ತಿಂದ ಇಲ್ಲಿ ನಿಂತಿದ್ದೀರಾ, ಏನ್ ಹೇಳ್ತೀರಾ?
ಈಗ ಒಂದು 15 ನಿಮಿಷ, ಒಂದು ಅರ್ಧ ಗಂಟೆಯಿಂದ ನಿಂತಿದ್ದೀವಿ.
7:30ಯಿಂದ.
ನೀವು ಅರ್ಧ ಗಂಟೆಯಿಂದ ನಿಂತಿದ್ದೀರಾ?
ಹೌದು.
ನಾವು 7:30ಯಿಂದ
7:30ಯಿಂದ ಯಾರು ಕೂಡ ಬಂದಿರ್ಲಿಲ್ವಾ? 7:30ಯಿಂದ ಯಾರು ಬಂದು ತೆಗೆಯೋ ಕೆಲಸ ಮಾಡಿರ್ಲಿಲ್ವಾ?
ಒಂದು ಹಾಫ್ ಆನ್ ಅವರ್ ಆದ್ಮೇಲೆ ಬಂದಿದ್ದು, ಒಂದು ಅರ್ಧ ಗಂಟೆ ಆದ್ಮೇಲೆ ಬಂದಿದ್ದು.
ಯಾರು ಬಂದಿರ್ಲಿಲ್ಲ ಅಲ್ಲಿ ತನಕ.
ಯಾರು ಬಂದಿರಲಿಲ್ಲ. ಆಮೇಲೆ ಬಂದರು ಎಲ್ಲರೂ. ಬಂದಾಗ ಈಗೇನಾಯಿತು, ಜನ ಜಾಸ್ತಿ ಆದಮೇಲೆ
ಈಗ ಸದ್ಯ ಮರವನ್ನು ಕೂಡ ತೆರವುಗೊಳಿಸುವಂತಹ ಕಾರಣಕ್ಕೋಸ್ಕರ ಟ್ರಾಫಿಕ್ ಇದ್ದಂತಹ ಟ್ರಾಫಿಕ್ ಅನ್ನ ಬಿಡುವಂತಹ ಕೆಲಸವನ್ನ ಟ್ರಾಫಿಕ್ ಪೊಲೀಸರು ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇರ್ಬೋದು, ಮರವನ್ನ ತೆರವುಗೊಳಿಸುವಂತಹ ಕಾರಣಕ್ಕೋಸ್ಕರ ಇಲ್ಲೇನು ಸುಮಾರು 100-200 ಮೀಟರ್ ದೂರ ಕಾಲ ಟ್ರಾಫಿಕ್ ನಲ್ಲಿ ಬೈಕ್ ಸಿಬ್ಬಂದಿಗಳಾಗಿರ್ಬೋದು, ಜೊತೆಗೆ ಕಾರನ್ನು ನಿಲ್ಲಿಸಿಕೊಂಡು ನಿಂತಿದ್ದಾರೆ. ಅವ್ರನ್ನ ಬಿಡುವಂತಹ ಕೆಲಸವನ್ನ ಸದ್ಯಕ್ಕೆ ಟ್ರಾಫಿಕ್ ಪೊಲೀಸರು ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಮರವನ್ನ ತೆರವುಗೊಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಸದ್ಯ ಸ್ಥಳೀಯರು ಹೇಳ್ತಾ ಇರುವಂತಹ ಪ್ರಕಾರ ಮರ ಬಿದ್ದು ಕೆಲವು ಕಾಲ ಯಾರು ಬಂದಿರಲಿಲ್ಲ. ಸದ್ಯ ಅವರು ಬಂದ ನಂತರ ಅಧಿಕಾರಿಗಳು ಟ್ರಾಫಿಕ್ ಅನ್ನು ಬಿಡುವಂತಹ ಕೆಲಸವನ್ನ ಮಾಡೋದಕ್ಕೋಸ್ಕರ ಮರವನ್ನ ತೆರವುಗೊಳಿಸಿದ್ದಾರೆ. ಸದ್ಯ ಇದೀಗ ಮರವನ್ನ ತೆರವುಗೊಳಿಸುವಂತಹ ಕಾರಣಕ್ಕೋಸ್ಕರ ಟ್ರಾಫಿಕ್ ಅನ್ನ ರಿಮೂವ್ ಮಾಡುವಂತಹ ಕೆಲಸವನ್ನ ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿ ಬೆಂಗಳೂರಲ್ಲಿ ಹಲವು ಕಡೆಗಳಲ್ಲೂ ಕೂಡ ಮರ ಬೀಳುವಂತಹ ಕೆಲಸಗಳು ಆಗ್ತಾ ಇದೆ. ಆದ್ರೆ ಅದನ್ನ ತೆರವುಗೊಳಿಸೋದಕ್ಕೆ ಸರಿಯಾದ ಸಮಯಕ್ಕೆ ಅಧಿಕಾರಿಗಳು ಬರ್ತಾ ಇಲ್ಲ. ಅದಕ್ಕೂ ಮುಂಚೆ ಮರ ಬೀಳುವುದಕ್ಕಿಂತ ಮುಂಚೆ ಮರದ ಕೊಂಬೆಗಳನ್ನ ತೆಗಿಬೇಕು ಅಂತ ಹೇಳಿ ಯಾರಾದ್ರೂ ಕೂಡ ಇನ್ಫಾರ್ಮ್ ಮಾಡಿದ್ರು ಕೂಡ ಅಧಿಕಾರಿಗಳು ಬಂದು ಅದನ್ನ ತೆರೆಯುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರ ಮರ ಬೀಳುವಂತಹ ಪರಿಸ್ಥಿತಿ ಎದುರಾಗ್ತಾ ಇದೆ ಎನ್ನುವಂತಹ ಆರೋಪಗಳನ್ನು ಕೂಡ ಬೆಂಗಳೂರಿನಲ್ಲಿ ಸಾರ್ವಜನಿಕರು ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ನವೀನ್ ಪೂಜಾರಿ ಜೊತೆಗೆ ಶರತ್, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.